ನಾಳೆ ರಕ್ತ ಚಂದ್ರಗ್ರಹಣ ಸಂಭವಿಸ್ತಾ ಇದ್ದು, ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿ ಚಂದ್ರಗ್ರಹಣದ ಪ್ರಯುಕ್ತ ಮಹಾಬಲೇಶ್ವರ ಮಂದಿರದಲ್ಲಿ ದೇವರ ದರ್ಶನದ ಸಮಯದಲ್ಲಿ ಬದಲಾವಣೆ ಮಾಡಲಾಗಿದೆ.
ದರ್ಶನ ಸಮಯ ಬದಲಾವಣೆ ಮಾತ್ರವಲ್ಲದೆ ಮಂದಿರದಿಂದ ನೀಡುವ ಎರಡು ಹೊತ್ತಿನ ಪ್ರಸಾದ ಭೋಜನದ ವ್ಯವಸ್ಥೆಯಲ್ಲಿ ಈ ದಿನದಂದು ಸಂಜೆ ಭೋಜನದ ವ್ಯವಸ್ಥೆ ಇರುವುದಿಲ್ಲ. ದೇವರ ದರ್ಶನಕ್ಕೆ ಬರುವ ಭಕ್ತರು ಬೆಳಿಗ್ಗೆ ಹತ್ತು ನಲವತ್ತೈದು ಗಂಟೆಯ ತನಕ ಮಾತ್ರ ದೇವರ ಸ್ಪರ್ಶ ದರ್ಶನಕ್ಕೆ ಅವಕಾಶವಿದ್ದು, ನಂತರ ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಯ ಒಳಗೆ ಮಹಾಪೂಜೆ ನಡೆಯಲಿದೆ. ಸಂಜೆ ನಾಲ್ಕು ಗಂಟೆಯಿಂದ ಐದು ಮೂವತ್ತರವರೆಗೆ ಮಾತ್ರ ದೇವರ ದರ್ಶನಕ್ಕೆ ಅವಕಾಶವಿರುತ್ತದೆ. ನಂತರ ಏಳು ಗಂಟೆಯ ಒಳಗೆ ಮಹಾಪೂಜೆ ನೆರವೇರಿಸಿ ದೇವಾಲಯ ಮುಚ್ಚಲಾಗುತ್ತೆ. ಗ್ರಹಣ ಕಾಲದ ರಾತ್ರಿ ಒಂಬತ್ತು ನಲವತ್ತೈದರಿಂದ ಮಧ್ಯಾಹ್ನ ಒಂದು ಇಪ್ಪತ್ತಾರರವರೆಗೆ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಗ್ರಹಣ ಮೋಕ್ಷದ ಬಳಿಕ ದೇವಾಲಯ ಶುಚಿಯಾಗಿಸಿ ವಿಶೇಷ ಪುಣ್ಯಾಹ ನೆರವೇರುವುದರೊಂದಿಗೆ ದೇವಾಲಯ ಮುಚ್ಚಲಾಗುತ್ತದೆ ಎಂದು ಆಡಳಿತ ಮಂಡಳಿ ತಿಳಿಸಿದೆ.
ಮಹಾಬಲೇಶ್ವರ ದೇವಸ್ಥಾನದಲ್ಲಿ ನಾಳೆ ಗ್ರಹಣದ ಪ್ರಯುಕ್ತ ಬೆಳಗ್ಗೆ ಮಹಾಪೂಜೆ ಎಲ್ಲ ಸ್ವಲ್ಪ ಮೊದಲು ಮುಗಿಸಬೇಕಾಗಿರೋದ್ರಿಂದ ಹನ್ನೆರಡು ಗಂಟೆ ಒಳಗಡೆ ಮಹಾಪೂಜೆ ಮುಗೀತದೆ. ಹಾಗಾಗಿ ಭಕ್ತರಿಗೆ ಹನ್ನೊಂದು ಗಂಟೆವರೆಗೆ ಮಾತ್ರ ದರ್ಶನದ ವ್ಯವಸ್ಥೆ. ಆನಂತರ ಎರಡು ಗಂಟೆವರೆಗೆ ಎಂದಿನಂತೆ ಅಮೃತಾನ್ನದಲ್ಲಿ ಭೋಜನ ವ್ಯವಸ್ಥೆ ಇರ್ತದೆ. ಆದರೆ ರಾತ್ರಿ ಭೋಜನದ ವ್ಯವಸ್ಥೆಯನ್ನು ಬಂದ್ ಮಾಡಬೇಕಾಗ್ತದೆ. ಪುನಃ ಪುನಃ ಮಧ್ಯಾಹ್ನ ನಾಲ್ಕರಿಂದ ಐದರವರೆಗೆ ಭಕ್ತರಿಗೆ ದರ್ಶನ ಇರ್ತದೆ. ಆರೂವರೆ ಏಳು ಗಂಟೆ ಒಳಗಡೆ ಮಹಾಪೂಜೆ ಎಲ್ಲ ಮುಗಿದು ದೇವಸ್ಥಾನ ಸಂಪೂರ್ಣವಾಗಿ ಕ್ಲೋಸ್ ಆಗ್ತದೆ. ಗ್ರಹಣ ಕಾಲದಲ್ಲಿ ಪುನಃ ದೇವರ ದರ್ಶನಕ್ಕೆ ವ್ಯವಸ್ಥೆ ಇರ್ತದೆ ಮತ್ತು ಗ್ರಹಣದ ನಂತರ ದೇವಸ್ಥಾನವನ್ನು ಶುಚಿಯಾಗಿಸಿ ಪುಣ್ಯಾಹ ಇತ್ಯಾದಿ ಧಾರ್ಮಿಕ ಕಾರ್ಯ ನಡೆದು ಕ್ಲೋಸ್ ಆಗ್ತದೆ. ನಾಡಿದ್ದು ಎಂದಿನಂತೆ ದೇವಸ್ಥಾನ ದಿನನಿತ್ಯದ ವ್ಯವಸ್ಥೆಯಲ್ಲಿ ಮುಂದುವರಿತದೆ. ಒಂಬತ್ತು ಐವತ್ತೇಳರಿಂದ ಒಂದು ಇಪ್ಪತ್ತಾರರವರೆಗೆ ಗ್ರಹಣ ಕಾಲ. ಅದು ಆ ವೇಳೆಯಲ್ಲಿ ದೇವರ ದರ್ಶನದ ವ್ಯವಸ್ಥೆ ಇರ್ತದೆ.
Canara plus news, Karwar.